ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎಲ್ಲ ವಿಶ್ವ ಕಾರ್ಮಿಕ ದಿನಾಚರಣೆಯ ದಿವಸ ತಮ್ಮೆಲ್ಲ ಎ ಪಿ ಎಂ ಸಿ ಬಜಾರ್ದ ಹಿರಿಯ ಕಿರಿಯ ಆ, ಹಮಾಲ್ಗಳಿಗೆ ನನ್ನ ಶುಭಾಶಯಗಳನ್ನು ತಿಳಿಸ್ಲಿಕ್ಕಾಗಿ ನಾನು ಇಲ್ಲಿ ಬಂದಿದ್ದೇನೆ. ತಮಗೆಲ್ಲ ಶುಭವಾಗಲಿ. ಮಕ್ಕಳನ್ನ ಓದಿಸ್ಲಿ ಅನ್ನೋ ಮಾತನ್ನ ಹೇಳ್ತಾ, ಅದರಲ್ಲಿ ಎಷ್ಟೋ ಮಂದಿ ಮಕ್ಕಳು ಬಿ ಎಡ್ ಆಗಿ, ಟೀಚರ್ ಆಗಿ ನೌಕರಿ ಮಾಡಿ ಇಂಜಿನಿಯರ್ ಮಾಡ್ತಾ ಇದಾರೆ, ನನಗೆ ಗೊತ್ತಿದೆ. ಆ ಲಿಸ್ಟ್ ಅಂತ ತಗೊಂಡಿದ್ದೇನೆ. ದಯವಿಟ್ಟು ಯಾವುದೇ ಥರದಕ್ಕೆ ಹೋಗ್ಬೇಡ್ರಿ. ನೀವು ಎಂದು ಕೈ ಬಾಯಿ ಸುದ್ದಿಟ್ಕೊಂಡು ನಡ್ತಕ್ಕಂಥ ನಮ್ಮ ತಾಲೂಕಿನ ಹಮಾಲರು. ನನಗೆ ಅದು ಚೆನ್ನಾಗಿ ಗೊತ್ತೊಂದು ತಾಲೂಕಿನ ಗೊತ್ತು. ಈ ದೃಷ್ಟಿಯಿಂದ ಬಂದಿನ ಹೊರತಾಗಿ ಯಾವುದೇ ಥರದ್ದು ಎಲೆಕ್ಷನ್ ನನ್ನ ಸಂಬಂಧ ಇಲ್ಲ. ನಿಮಗೆ ತಿಳಿದಕ್ಕೆ ಹಾಕ್ತೇವೆ. ದಯವಿಟ್ಟು ನಮಸ್ಕಾರ. ಇದು ನಮ್ಮ ಬಿಜೆಪಿ.
ಹಮಾಲ್ರ ಎ ಪಿ ಎಂ ಸಿ ಹಮಾಲ್ರು ನಾನ್ನೂರು ಜನ ಇದೀವಿ ನಾವು. ನಾವು ಅವತ್ತಿನಿಂದ ಇವತ್ತಿಗೆ ದುಡ್ಕಂತಲೇ ಲಾಸ್ಟ್ ಮುಪ್ಪಾಗಿ ಎಲ್ಲ ಎಷ್ಟೋ ಮಂದಿ ಆಗಿ ಆಗಿ ಹೋಗ್ಯಾರ. ಆದ್ರೆ ಅವ್ರು ಯಾರು ಏನ್ ಮಾಡಿಲ್ಲ. ನಮ್ಗೆ ಇದು ಮಾಡಿಕೊಟ್ರ ಯಾವುದೇ ಸಾರ್ಗಳಾಗಲಿ ನಾವು ಅವ್ರಿಗೆ ಸ್ಪಂದನೆ ಮಾಡ್ತೀವಿ, ಇಲ್ಲ ಅಂದ್ರೆ ಮುಂದೆ ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ.
ಕಾರ್ಮಿಕ ದಿನಾಚರಣೆ ಅಂಗವಾಗಿ ಇಲ್ಲಿ ಸೇರಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿ ಎ ಪಿ ಎಂ ಸಿ ಯಾರ್ಡಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಕಾರ್ಮಿಕ ಬಂಧುಗಳೇ, ಇವತ್ತು ಕಾರ್ಮಿಕ ದಿನಾಚರಣೆ ಅಂಗವಾಗಿ ತಾವೆಲ್ಲ ಕೂಡಿದಂತೆ ಗೊತ್ತಾಯ್ತು. ಹೋಗಿ ಅವ್ರಿಗೊಂದು ಶುಭಾಶಯ ಹೇಳಿ ಬರೋಣ ಅಂತ ಹೇಳಿ ಆ ಶುಭಾಶಯನ್ನು ನಾವು ಬಂದ್ವಿ. ತಾವುಗಳೆಲ್ಲರೂ ಕೂಡ ಒಂದು ಕಷ್ಟ ಕೆಲಸಗಳನ್ನು ತಾವು ಮಾಡ್ತಾ ಇದ್ದಾರೆ. ಕಷ್ಟ ಕೆಲಸ ಮಾಡೋದ್ರ ಜೊತೆಗೆ ತಾವು ತಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸಿ ಒಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ತಾವು ಒಂದು ಗುರಿ ಇಟ್ಕೊಂತ ಹುದ್ದೆಯಲ್ಲಿ ಇರ್ಬೇಕನ್ನಂಗ ಬುದ್ಧಿ ಗುರಿ ಇಟ್ಕೊಂಡು ನಿಮ್ಮ ಮಕ್ಕಳನ್ನ ಓದಿಸ್ರಿ. ಮಕ್ಕಳಿಗೆ ಒಳ್ಳೇದಾಗಲಿ, ನಿಮಗೂ ಕೂಡ ಒಳ್ಳೇದಾಗಲಿ. ಎಲ್ಲಾ ರೀತಿಯಿಂದ ನಿಮ್ಮ ಇವತ್ತು ತಾಲೂಕಿನಲ್ಲಿ ಹಮಾಲ್ರಂದ್ರೆ ಇವತ್ತು ಕೋಟಿಗಟ್ಟಲೆ ನಿಮ್ಮ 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 ಹತ್ರ ಮಾಲ್ ಬಿಟ್ಟಿರ್ತಾರೆ. ಒಂದು ಸ್ವಲ್ಪ ಅದು ಗದ್ದಲಿಲ್ಲ, ಆ ಟೈಪ್ ಇರ್ತಕ್ಕಂಥ ಹಮಾಲ್ರುಗಳು. ಅದು ಹಮಾಲ್ರಂದ್ರೆ ಶ್ರೀಮಂತ ಸಾಹುಕಾರ, ಸಾಹುಕಾರ ಹಮಾಲ್. ನಿಮ್ಮ ನಿಮ್ಮ ಮೇಲೆ ಎಲ್ಲ ಅವಲಂಬನೆ ಆಗಿರ್ತಕ್ಕಂಥ ಶ್ರೀಮಂತರು ಎಷ್ಟೋ ಜನ ಅದಾರ. ಆ ಶ್ರೀಮಂತರು ಹಮಾಲ್ರಂತೆಲ್ಲ ಬರ್ತಕ್ಕಂಥದ್ದು ನಾವು ಕಂಡಿದ್ದೀವಿ. ತಾವುಗಳೆಲ್ಲರೂ ಕೂಡ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು.
ಅಣ್ಣ, ನಾವು ಅನೇಕ ದಿನದಿಂದ
ಹೆಸರು ಹೆಸರು ಹೇಳಿ, ಹೆಸರು ಹೇಳಿ.
ನನ್ನ ಹೆಸರು ಪರಶುರಾಮ.
ಹಾ.
ಕಾರ್ಮಿಕ ಇವತ್ತು ಕಾರ್ಮಿಕ ದಿನಾಚರಣೆ ಇದ್ದಾಗ ನಾವೆಲ್ಲ ಕಲ್ತ್ಕೊಂಡಿದ್ವಿ.
ಎಸ್.
ಹಮಾಲರ ಸಂಘದ ವತಿಯಿಂದ ನಾವೊಂದು ಹೊರಗಡೆಗೆಲ್ಲ ನಾವು ಅವಾಗೆಲ್ಲ ಬ್ರೆಡ್ ಹಾಲು ಎಲ್ಲ ಕೊಟ್ಟು ಬರ್ತೀವಿ ಆಸ್ಪತ್ರೆಗೆ.
ಹಾ. ಎಸ್.
ಯಾವಾಗ ಇದು ಕೊರೋನಾ ಬಂದಾಗಲದ ನಾವು ಹೋಗಕ್ಕಾಗ್ತಿಲ್ಲ ಅಲ್ಲಿ.
ಹಾ.
ಇಲ್ಲಿ ದೇವಸ್ಥಾನಗಳಿಗೆಲ್ಲ ಹೋಗಿ ಕಾಯಿ ಹೊಡ್ಸ್ಕೊಂಬಂದು ನಾವು ಇದು ಮಾಡ್ತೀವಿ.
ಹಾ.
ಈಗ ನಮ್ಮ ಸಮಸ್ಯೆ ಏನಂದ್ರೆ, ನಾವು ಅನೇಕ ದಿವಸದಿಂದ ನಾವು ಹೋರಾಟ ಮಾಡಿ ನಾವು ಮನೆಗಳು ಆಗ್ಬೇಕು ನಮ್ಮ ಅಮ್ಮರಿ ಅಂತ ಹೇಳಿ ಕೇಳ್ಕೊಂಡ್ವಿ ನಾವು.
ಹಾ. ಹೌದು.
ಯಾರು ನಮಗೆ ಪ- ಸ್ಪಂದಿಸಿಲ್ಲ ಇಲ್ಲಿವರೆಗೆ. ಆದ್ರು ನಾವು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಭೀಮನಾಯಕ್ ಸರ್ ಅವರು ಹೇಳಿದ್ರು, ಅವ್ರನ್ನು ಇದು ಮಾಡಲ್ಲ. ಸಿರಸ್ ಸರ್ ಹೇಳಿದ್ರು, ಅವ್ರನ್ನು ಕೊಟ್ಟಿಲ್ಲ. ಯಾರು ಮನೆ ಮಾಡಿಲ್ಲ. ಈಗ ನಾವು ಮನೆ ಕೊಡ್ತೀವಿ ಅಂತ ಹೇಳಿ ನಮಗೆಲ್ಲ ಹೇಳಿ ಎಲ್ಲ ಸೈಟ್ಗಳು ಮಾಡಿಸಿ ಅವನ್ನ ಈಗ ಬೇರೆದವ್ರಿಗೆ ಹಂಚಕ್ ಅವ್ರು ಯೋಚನೆ ಮಾಡಕತ್ತಾರ.
ಎಲ್ಲಿ ಎಲ್ಲಿ ಸೈಟ್ಗಳು?
ಇಲ್ಲಿ ಕೆಚ್ಚಿಮಡಿ ಹತ್ರ ಐತಲ್ಲ ರೋಡ್ನಾಗ ಅದು.
ಸರ್, ಅದು ನಾವ ಮಾಡಿ ಹಿಡ್ಕೊಟ್ಟು
ಅದು ಫಸ್ಟ್ ಅದು ನಾವು ಫಸ್ಟ್ಗೆಲ್ಲ ಸಿರಿಸಕ್ ಸರ್ ಇದ್ದಾಗ ಏ ನೀವೆಲ್ಲ ಜಾಗ ತೋರ್ಸ್ರಪ್ಪ, ತೋರ್ಸಿಂದಪ್ಪ ನಾವು ನಿಮಗೆ ಮನೆ ಮಾಡಿಕೊಡ್ತೀವಿ, ಅಮ್ಮಾಡು ಕಾಲೋನಿ ಮಾಡಿಕೊಡ್ತೀವಿ, ಆಮೇಲೆ ನೀವು ಅಲ್ಲಿ ಎಲ್ಲ ಇದು ಮಾಡುವಂತ ಅಂತ ಹೇಳಿದ್ರು. ಆಯ್ತು ಸರ್ ಅಂತ ಹೇಳಿ ನಾವೆಲ್ಲ ಹೊರಗಡೆ ಅಡ್ಡಾಡಿ ನಾವೆಲ್ಲ ಮ್ಯಾಪ್ಗಳು ತೆಗೆಸಿ ಅವನ್ನೆಲ್ಲ ತೋ- ನೋಡಿದ್ವಿ ಎಲ್ಲ. ಒಂದೂವರೆ ಒಂದು ಒಂದು ಒಂದ್ ಲಕ್ಷ ಚಿಲ್ಡ್ರ ನಾವು ಅವ್ರು ಸಿರಿಸಕ್ ಸರ್ ಇದ್ದಾಗ ಒಂದು ಫಂಕ್ಷನ್ ಕೂಡ ಮಾಡಿ ಅವ್ರಿಗೆ.
ಹೌದು ಹೌದು.
ಅವ್ರು ಎಮ್ ಎಲ್ ಇದ್ದಾಗ ಮಾಡಿ ಎಲ್ಲ ಮಾಡಿದ್ರು ಕೂಡ ನಾವು ನಮ್ಗೆ ಏನು ಇದು ಮಾಡಲ್ಲ.
ಹೌದು.
ಈಗ ಅವ ಮನೆಗಳ ನಾವು ಬೇರೆದವ್ರಿಗೆ ಕೊಡಕ್ ಇದು ಮಾಡಕತ್ತಾರ. ಅವ್ರ ಏನಾದ್ರು ಆ ತರ ಕೊಡಕ್ ಹೋದ್ರ ಇಡೀ ಅಮ್ಮಾಡ್ ಸಂಘದ ವತಿಯಿಂದ ನಾವು ಆ ಜಾಗದಲ್ಲಿ ನಮ್ಮ ಅಮ್ಮಡ್ ಕಾಕೊಂಡು ನಾವು ಮನೆ ಹಾಕಿಂತೀವಿ. ಯಾರು ಬಂದ್ರೆ ನಾವು ಸ್ಟ್ರೈಕ್ ಮಾಡ್ಕೊಂಡ್ ಕುಂದಿರ್ತೀವಿ ನಾವು ಬೇರೆದವ್ರಿಗೆ ಕೊಟ್ರ.
ಈಗ ನಿಮಗೆ ಕೊಡ್ತೀವಿ ಅಂತ ಹೇಳಿ ಅವಾಗ ಏನಾದ್ರು ಇದನ್ನ ಕೊಟ್ಟಿದ್ರ?
ಅವಾಗ ಕೊಡ್ತಾರಣ್ಣ, ನಮ್ಗೆ ಹೇಳ್ಯಾರ ರೊಕ್ಕ ಎಲ್ಲಾರು. ನಾವೆಲ್ಲ ರೊಕ್ಕ ಕೊಟ್ಟು ಖರ್ಚು ಮಾಡಿ
ಹೇಳೋಣ. ಹೇಳೋಣ ಏನು?
ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಅದು ಎಮ್ಮೆ ಇವರು ನಮ್ಮ ತಹಸೀಲ್ದಾರ್ ಕೂಡ ಅದನ್ನ ನಾವು ಆ, ಮನವಿ ಕೊಟ್ಟಿವಿ.
ಖರ್ಚು ಮಾಡಿ ನಾವು ಮ್ಯಾಪ್ ತೆಗ್ಸಿ ಎಲ್ಲರಿಗೂ ಕೊಟ್ಟಿವಿ ನಮ್ಮ ಮನೆ.
ಎಲ್ಲರಿಗೂ ಕೊಟ್ಟಿವಿ ನಾವು ಮನವಿ.
ಅವಾಗ ಆಗಿನ ಕಾಲದಾಗ ಏನ್ ಹೇಳಿದ್ರು ನಿಮ್ಗೆ?
ನಮ್ಮ
ಅಮ್ಮಡ್ರ ನಮ್ಮ ಅಮ್ಮಡ್ರಿಗೆ ಅಂತಾನೆ ಹೇಳಿ ಸೈಟ್ ಮಾಡಿರೋದು ಅದನ್ನ.
ಅದನ್ನ
ನಾವು ಹುಡುಕೊಟ್ಟಿದ್ದೆ ನಾವು ಜಾಗ.
ಹಾ.
ಅದನ್ನ ಎಲ್ಲೈತ್ ನೀವು ಪಾರಂಪರಿಕ ಹುಡ್ಕೊಡೋದಕ್ಕ ಮೂವತ್ತೊಂಬತ್ತು ಎಕರೆ ಹೊಲನ ನಾವು ಹುಡುಕೊಟ್ಟಿವಿ ಅದನ್ನ ಜಾಗ ನಾವು.
ಎಸ್ ಹಾ.
ಮೂವತ್ತೊಂಬತ್ತು ಎಕರೆ ಹುಡುಕೊಟ್ರ ಈಗ ಅದ್ರಲ್ಲಿ ಎಲ್ಲರೂ ಹೋಗ್ತಾರ, ನಾವ್ ನೀನಂತಾರ. ಅದಕ್ಕ ಅದು ಡಿ ಸಿ ಆರ್ಡರ್ ಕೊಟ್ಟಾರ ಅವ್ರು. ಇವ್ರು ಈಗ ಏನಂತಾರ ಕೆಲವು ಮಂದಿ, ಏ ಅದು ಎಂದಾರು ಒಂದ್ ದಿವಸ ಆಗ್ತಾವ, ಅವ್ ಬ್ಯಾರೆದವ್ರಿಗೆ ಹಾಕವ ಹಂಗ ಹಿಂಗ ಅಂತ. ಹಂಗೇನ ಆದ್ರ ಮುಲಾಜಿಲ್ದಲ್ಲೇ ನಾವು ಅಮ್ಮಲ್ರೆಲ್ಲ ಹೋಗಿ ನಾವು ಅಲ್ಲಿ ಸ್ಟ್ರೈಕ್ ಮಾಡ್ತೀವಿ. ನಾವು ಯಾರಿಗೆ ಕೊಡಂಗಿಲ್ಲ. ಅಮ್ಮಲ್ರಿಗೆ ಕೊಟ್ಟ ಮೇಲೆ ಬೇರೆ ಯಾರಿಗೇನು ಕೊಡಕಲ್ಲ.
ಇನ್ನೊಂದು ಮೊನ್ನೆ ಹಾಲಿ ಶಾಸಕರ ಹತ್ರ ಹೋಗಿ ಮಾತಾಡ್ಕೊಂಡ್ ಬಂದೀವಿ.
ಏನಂದ್ರು?
ಅವ್ರು ಏನ್ ಹೇಳಿದ್ರು, ನಿಮ್ಗೆ ಒಂದು ಇದನ್ನ ಇನ್ನೊಂದ್ ಸ್ವಲ್ಪ ದಿನ ತಡ್ರಿ, ಎಂ ಪಿ ಎಲೆಕ್ಷನ್ ಆದ್ಮೇಲೆ ನಾವು ಮಾಡ್ಕ ಏನೋ ಮಾತಾಡೋಣ ಅಂತಂದು ಹೇಳಿದ್ರು ಅಷ್ಟೇ.
ಇಲ್ಲಿ ಎಲ್ಲ ಅಣ್ಣ, ಹೆಂಗಾಯ್ತಂದ್ರ ಈಗ ಸುಮಾರು ಎಪ್ಪತ್ತು ವರ್ಷದಿಂದ ಇವು ಬೊಮ್ಮನಹಳ್ಳಿ ಹುಟ್ಟಿದಂತ ಊರಿದು.
ಎಂ ಪಿ ಎಲೆಕ್ಷನ್ ಆದ್ಮೇಲೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಇಲ್ಲಿ ಏನಾಗಿತ್ತು, ಅನೇಕ ಸಲ ಜನ ಯಾರೋ ಬರ್ತಾರೆ ಹೊರಗಡೆಯಿಂದ ಬರ್ತಾರೆ, ಏ ನಮ್ ಜಾಗ ಇಲ್ಲ ನಿಮಗ್ ಜಾಗ ಇಲ್ಲ ಅಂತಾರ. ಇಲ್ಲಿ ನಾವು ನೆಣಿಕೇರಿ ಬಿಟ್ಟು ಬಂದಾಗಲೂ ಇಲ್ಲೇ ಇದೀವಿ. ಎಲ್ಲ ಅಣ್ಣ ತಮ್ಮರು ಎಲ್ಲ ಬೇರೆ ಬೇರೆ ಆದ್ರ ಮನುಷ್ಯಾಗ ಹತ್ತತ್ತಡಿ ಜಾಗ ಬರಲ್ಲ ಇಲ್ಲಿ. ಅಂತಲ್ಲಿ ಮೊದ್ಲ ಇವ್ರಿಗೆ ಕೊಡ್ಬೇಕ, ಬಂದ್ ಬಂದ್ರಿಗೆಲ್ಲ ಕೊಡ್ಕಣ. ಅವ್ರು ಬಂದವ್ರಿಗೆ ಕೊಡ್ಕೊಂತ ಹೋದ್ರೆ ನಾವೆಲ್ಲಿ ಹೋಗ್ಬೇಕು?
ಸ್ಥಳ ಐತ್ರಿ ಇದು, ದುಡಿಯಕ್.
ಅವ್ರ ಊರಲ್ಲಿ ಅವ್ರ ಜಾಗ ಇಲ್ಲ.
ಬಾಡಿಗೆ ಮನೆಗೆ ಇರ್ತಾರೆ.
ಅಲ್ಲ, ಅವ್ರು- ಅಲ್ಲ, ನಾವು ಅವ್ರ ಊರಲ್ಲಿ ಅವ್ರ ಜಾಗ ಇಲ್ಲ.
ಏನಣ್ಣ?
ಈಗ ಎಲ್ಲೇ ಪೇಟ್ಸದಾಗ ದುಡಿಯಕ್ ಬರ್ತಾರ್ರಿ.
ಎಸ್.
ಹೌದಾ? ಅವ್ರು ಬಂದ್ ಬಾಡಿಗೆ ಮನೆಗೆ ಇರ್ತಾರೆ. ನಾವು ಬಾಡಿಗೆ ಮನೆಗೆ ಇದ್ದರಿಗೆ ಕೊಡ್ತೀವಿ, ಕಾ- ಅವ್ರಿಗೆ ಮನೆ ಹೊಲ ಮನೆ ಇಲ್ದರಿಗೆ ಕೊಡ್ತೀವಿ ಅಂತಾರೆ.
ಅವ್ರಿಗೆ ಕೊಡ್ತೀವಿ ಅಂದ್ರೆ ನಾವೆಲ್ಲಿ
ಅವರೆಲ್ಲ ಅಲ್ಲೆಲ್ಲ ಬಿಟ್ಟು ಬಂದು ಇಲ್ಲಿ ಬಾಡಿಗೆ ಇರ್ತಾರೆ. ಬರೀ ಅಂತರಿಗೆ ಮಾಡ್ಕೊಂತ ಹೋದ್ರ ನಾವ್ ಇಲ್ಲಿ ವಾಸ
ಇಲ್ಲಿ ನಮಗೆ ವಾಸ ಮಾಡೋರಿಗೆ ಈಗೆಲ್ಲ ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕು
ಏನ್ ಹೇಳ್ತಾನೆ ಅವತ್ ನೀನು ಹೋಗಿದ್ದಿಲ್ಲ ಅವ್ರ ಜೊತೆಗೆ, ಏನ್ ನಿಮ್ಗೆ ಕೊಡ್ತೇನೆ ಅಂತ ಹೇಳಿದ್ರು? ಅವ್ರು ನಿಮಗೆ ಕೊಡ್ತೇನೆ ಅಂತ ಹೇಳಿದ್ರ ಅಲ್ಲೆಲ್ಲ?
ನಾವು ಹೋಗಿದ್ವಲ್ಲ.
ಕೊಡ್ತೀವಂತಂದು ಎಲ್ಲ ನಮಗೆ ಅಮಡ್ರಿಗೆ ಕೊಟ್ಟು ಉಳಿದದ್ದು ಕೊಡ್ತೀವಂತಂದು ಹೇಳಿ ಎಲ್ಲ ಅಮಡ್ರಿಗೆ ಕೊಟ್ಟು ಉಳಿದ ಜಾಗ
ಅಷ್ಟು ಅಮ್ಮಾಡ್ರಿ ಕಾಲೋನಿ ಮಾಡಿಕೊಡ್ತೀವಿ ಅಂತ ಹೇಳ್ಯಾರಣ್ಣ.
ನೀವು ಜಾಗ ಪರಿಚಯ ಮಾಡಿಕೊಡ್ರಿ, ನಿಮಗೆ ಮನೆ ಮಾಡಿ ಕೊಡ್ತೀವಿ ನಾವು ಅಂತ ಹೇಳಿದ್ರು.
ಹಾ, ನೀವು
ನಾವು ಮೂವತ್ತೊಂಬತ್ತು ಎಕರೆ ಹೊಲ ಹುಡ್ಕೊಟ್ಟಿವಿ.
ಈಗ ಎಷ್ಟು ವರ್ಷ ಆಯ್ತು ಈಗಾಗಲೇ?
ಅಣ್ಣ, ಅದು ಎರಡ್ ಸಾವಿರದ ಹದಿನೆಂಟು ವರ್ಷ.
ಹದಿನೈದು ವರ್ಷ.
ಹದಿನೈದು ವರ್ಷ. ಹಾ, ಸುರೇಶ್ ಸಾಹೇಬ್ರು ಇದ್ರು.
ಯಾರು ಬಂದ್ರು ನಮ್ಮನ್ನ ವೋಟಿಂಗಿಗೆ ಬಳಸ್ಕೊಂಡ ರಾಜಕಾರಣಿಗಳು. ಇಲ್ಲಿವರೆಗೆ ಯಾವುದೇ ರಾಜಕಾರಣಿ, ಯಾವ ಎಂ ಎಲ್ ಎನು ನಮ್ಮ ಅಮಲರ ಬಗ್ಗೆ ಕಾಳಜಿ ಇಲ್ಲ.
ಹಮಾಲ್ರ ಬಗ್ಗೆ ಏನು ಮಾಡಿಕೊಟ್ಟಿಲ್ಲ.
ಯಾವುದೂ ಇಲ್ಲ.
ಅಲ್ಲ
ಹಣ್ಣು ಎಲ್ಲ ಆಗೈತ್ರಿ.
ಸೈಟ್ಗಳು ಎಲ್ಲ ಆಗ್ಯಾವ.
ಸೈಟ್ ಸಮಸ್ಯೆ ಆಗ್ಯಾವ ಅಲ್ಲಿ.
ಸೈಟ್ ರೋಡ್ ಆಗ್ಯಾವ, ಬಟ್ ನಿಮ್ಮ ಹೆಸರಿಗೆ ಏನ್ ಬಂದಿಲ್ಲ. ಈಗ ನೇಮರಾಜ್ ನಾಯ್ಕ ಅವ್ರ ಏನ್ ಹೇಳಿದ್ರು?
ಅವ್ರ ಏನಂದ್ರಣ, ನೀವೊಂದು ಲೀಸ್ಟ್ ತಂದು ಕೊಡ್ರಪ್ಪ, ಲೀಸ್ಟ್ ತಂದು ಕೊಡ್ತೀವಣ್ಣ. ಅವ್ರ ಏನ್ ಮಾಡ್ತಾರೆ ಗೊತ್ತಾ? ಲೀಸ್ಟ್ ತಂದು ಕೊಟ್ರ ಯಾರಿಗ್ ಮನಿ ಆಗ್ಯಾವ, ಯಾರಿಗ್ ಮನಿ ಇಲ್ಲ, ಯಾರಿಗ್ ಜಾಗ ಅದಾವ, ಯಾರಿಗೆ ಆಲ್ರೆಡಿ ಪುರಸಭೆಯಿಂದ ಮನೆ ಆದವ್ರಿಗೆ ಇಲ್ಲ ಅಂತ ಹೇಳ್ತಾರ. ಪುರಸಭೆ ಮನೆ ಆಗ್ಯಾವ, ಫಸ್ಟ್ ಮನಿ ಜಾಗದಾಗ ಇಪ್ಪತ್ತಡಿ ಅದಾವ, ಅದ್ರಾಗ ಆಕ್ಷನ್ ಕಟ್ಸಂದ್ರಣ್ಣ. ಈಗ ಉಳ್ಕಿದ್ರೆ ಎಲ್ಲಿಗೆ ಹೋಗೋಣ ಇಲ್ದಾರ? ಆಲ್ಮೋಸ್ಟ್ ಎಲ್ಲ ಎಲ್ಲಾ ಜಿ- ರಾಜ್ಯ ಇದು ಯಾವ್ದು ಜಿಲ್ಲಾದೊಳಗ ಎ ಪಿ ಎಂ ಸಿ ತಾಲೂಕಿನಾಗ ಎ ಪಿ ಎಂ ಸಿ ಒಳಗ ಹೆಂಗೈತಣ್ಣ, ಮಾಡ್ರಿ ಒಂದು ಕಾಲೋನಿ ಮಾಡಿಕೊಟ್ಟಲ್ಲ.
ಹೌದೌದು.
ನಮ್ಮ ಬೊಮ್ಮನಾಳಿಗೆ ಯಾಕೆ ಮಾಡಿಕೊಡಲ್ಲ ಅವರು?
ಹಾ
ಯಾರೇ ಆಮೇಲೆ ಬರ್ಲಿ, ಬರೀ
ಹಮಾಲ್ರಿಗೋಸ್ಕರ ಒಂದ್ ಕಾಲೋನಿ ಮಾಡ್ಕೊಡಕ್ ಅಲ್ವಾ? ಅದೇ ಜಾಗ ಮಾಡ್ಕೊಟ್ರೆ ಅನುಕೂಲ.
ಅಲ್ಲಣ್ಣ, ಗೌರ್ಮೆಂಟ್ ನವರೇ ಜಾಗ ಕೊಡ್ಸಿ ಅವರೇ ಮಾಡ್ಕೊಟ್ರಿ ಎಲ್ಲ ಕಡೆಗೆ.
ಹಾ.
ಇಲ್ಲಿ ನಮ್ಮ ಎ ಪಿ ಎಂ ಸಿ ಒಳಗೆ ಯಾರು ಮಾಡ್ಕೊಡಂಗಿಲ್ಲ. ಎಲ್ಲ ಎಮ್ ಎಲ್ ಬರೀ ನಮ್ಮ ಮುಗಿ ತುಪ್ಪ ಅನ್ಸರ ಬರ್ತಾರೆ ಸರ್.
ವೋಟಿಂಗ್ ಬಳಸ್ಕೊಂತಾರ.
ಅವ್ರು ಬರೋದು, ಅವ್ರು ಹೇಳೋದು ಅಷ್ಟೇ. ನಾವು ಕಟ್ಸಿ ಅವ್ರಿಗೆ ಏನಾದ್ರು ಮಾಡ್ತಿರ್ತೀವಿ, ಅವ್ರು ನಮ್ಗೆ ಕೇಳೋದಿಲ್ಲ. ಯಾವ್ದು ಯಾವ್ದಕ್ಕೂ ಸ್ಪಂದನೆ ಮಾಡೋದಿಲ್ಲ.
ನಿಮಗೆ ಈಗ ಒಂದ್ ಕಾಲೋನಿ ಆಗ್ಬೇಕಂತೀರಿ?
ಕಾಲೋನಿ ಆಗ್ಲೇಬೇಕು.
ಎಲ್ಲ ತಾಲೂಕಿನಾಗ
ಕೊಟ್ರ ನಾವು ಆಮೇಲೆ ಆಲ್ರೆಡಿ ಅಲ್ಲಿ ಇರ್ತೀವಿ ಅಣ್ಣ.
ಸರ್, ಎಲ್ಲಾ ತಾಲೂಕಿನಾಗ ನಮ್ಮ ಬೊಮ್ಮನ
ಅದೇ ಸೈಟಿಂಗ್ ಕಾಲಾಗಿ ಒಂದೂವರೆ ಎರಡು ಲಕ್ಷ
ಲೆಕ್ಕಕ್ಕಾಗಂಗಿಲ್ಲ ನಾವು ದುಡ್ದಂತ
ನಿಮ್ ನಿಮ್ ಸಂಘದಿಂದ ಮಾಡ್ಕೊಂಡ್ರ?
ಅಲ್ಲಣ್ಣ, ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಹುಡುಗ ತಳ್ಳಿಸ್ಕೊಂಡು ಹೋಗಿ ನಾವು ಹಾಕಿ ಅದನ್ನ ಸಂಘಕ್ಕೆ ನಾವು ಇದು ಮಾಡಿ
ಸರ್ಕಾರ ಖರ್ಚಲ್ಲಿ ನಾವು
ಪರಿಶ್ರಮ ಪಟ್ಟವ್ರು ನೀವು, ಈಗ ಬೇರೆಯವ್ರಿಗೆ ಅನ್ಸ್ತಾ ಇದಾರೆ ಅಂತ ನಿಮ್ದು.
ಆ ಜಾಗ ನಾವು ಬಿಟ್ಕೊಡಲ್ಲ ಸರ್.
ಅಲ್ಲ, ಅವ್ರು ಯಾರಿಗೆ ಅಂತ ನಾವು ಬೇಡನಲ್ಲ. ಅಮಲ್ರಿ ಕಾಲೋನಿ ಮಾಡಿಕೊಟ್ಟು ಯಾರಿಗೆ ಅನ್ಸುತ್ತೆ ಸರ್? ಫಸ್ಟ್ ಅಮಲ್ರಿ ಕಾಲೋನಿ ಮಾಡಿಕೊಡೋದು.
ಎಂಟ್ನೂರು ಸೈಟ್ ಆಗ್ಯಾವ ಸರ್. ಎಂಟಾಗ್ಯಾವ. ನಮ್ಮ ಮುನ್ನೂರ ಎಪ್ಪತ್ತು ಜನ ನಮಗೆ ಕೊಟ್ಟು ಉಳಿ ಯಾರೇನ್ ಕೊಟ್ರ ಅಂತ ಹೇಳಿ.
ಯಾರಿಗೇನ್
ಎಂಬತ್ತರಿಂದ ನಾನ್ನೂರು ಜನ ಇದೀವಿ.
ಯಾರೇನ್ ಕೊಟ್ರ ಅಂತ ಹೇಳಿ.
ನಾನ್ನೂರು ಜನ ಇದೀವಣ್ಣ ನಾವು ಅಮಲ್ರು, ಎ ಪಿ ಎಂ ಸಿ ಅಮಲ್ರು ನಾನ್ನೂರು ಜನ ಇದೀವಿ ನಾವು. ನಾವು ಅವತ್ತಿನಿಂದ ಇವತ್ತಿಗೆ ದುಡ್ಕಂತಲೇ ಲಾಸ್ಟ್ ಮುಪ್ಪಾಗಿ ನಾವು ಎಷ್ಟೋ ಮಂದಿ ಆಗಿ ಆಗಿ ಹೋಗ್ಯಾರ. ಆದ್ರೆ ಅವ್ರು ಯಾರು ಏನ್ ಮಾಡಿಲ್ಲ. ನಮ್ಗೆ ಇದು ಮಾಡಿಕೊಟ್ರ ಯಾವುದೇ ಸಾರ್ಗಳು ಅಲ್ಲಿ ನಾವು ಅವ್ರಿಗೆ ಸ್ಪಂದನೆ ಮಾಡ್ತೀವಿ, ಇಲ್ಲ ಅಂದ್ರೆ ಮುಂದೆ ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ.
Okay okay thank you, thank you, thank you, okay.
ಇಲ್ಲ, ನಾನು ಮಾನವೀಯತೆಯಿಂದ ಕಿನ್ನಾಳ ಕೆಲಸ ಮಾಡೀನಿ, ಇಷ್ಟಪಟ್ಟಿದ್ದೀನಿ. ನಾನು ನಮ್ಮ ಸ್ನೇಹಿತರು ಅದಾರ, ಇವರೆಲ್ಲ ನಮ್ಮ ಬೀಗರು ಅದಾರ, ಕಿನ್ನಾಳ್ ಬೀಗರು ಅದಾರ. ಈ ದೃಷ್ಟಿಯಿಂದ ಪ್ರೇಮವನ್ನು ನಾನು ಬಂದೆ. ಯಾಕಂದ್ರೆ ಚುನಾವಣೆ ನೋಡಿ ಮಾತಾಡ್ತೀವಿ. ಅದಕ್ಕಾಗಿನೇ ತಮಗೆಲ್ಲರಿಗೂ ದೇವರ ಆರೋಗ್ಯ ಆಯುಷ್ಯ ಕೊಡಲಿ, ಮಕ್ಕಳು ಚೆನ್ನಾಗಿ.